ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರು ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮಿದ್ದೀವಿ ರೀ, ಮಸ್ತ್ ಅದೀವಿ. ಬರೀ ಇವತ್ತು ಮಾರ್ನಿಂಗ್ದಲ್ಲಿ ಲಾಗ್ ಶುರು ಮಾಡತ್ತೀನಿ ನಾನು. ರೂಟೀನ್ ಅಂತಲೇ ಹೇಳ್ಬೋದು. ನಾನು ಎದ್ದಿದ್ದು 5:30ಗೆ. ಸೇಮ್ ಎಲ್ಲ ಕೆಲಸ ಆಯಿತು. ಸ್ವಲ್ಪ ಕಣ್ಣು ದಪ್ಪಾಗಿ ನೋಡ್ರಿ, ನಿದ್ದೆ ಸರಿಗಿಲ್ಲ. ಯಾಕಂದ್ರೆ ರಾತ್ರಿ ವಿಡಿಯೋ ಎಡಿಟ್ ಮಾಡ್ಕೋತಾ 11 12 ಗಂಟೆ ಆತ್ರಿ. ನಮ್ಮ 12:30ಗಿತ್ತು, ಸಾರಿ, 12:30ಗಿತ್ತು. ಅಷ್ಟೊತ್ತಿಂದ ಮಕ್ಕೊಂಡು ಮತ್ತೆ ಬೆಳಿಗ್ಗೆ 5:30 ಎದ್ದೀನಲ್ಲ, ಸ್ವಲ್ಪ ನಿದ್ದೆ ಕಡಿಮೆ ಆಗೈತಿ. ಹೆಚ್ಚೇನಾಗಿಲ್ಲ, ಕಡಿಮೆ ಐತಿ. ಅದಕ್ಕೆ ಕಣ್ಣು ಸ್ವಲ್ಪ ಕೆಳಗೆ ಮೇಲೆಲ್ಲ ದಪ್ಪ ದಪ್ಪ ಆಗೈತಿ. ಸ್ವಲ್ಪ 10 ಗಂಟೆ ಅಷ್ಟೊತ್ತಿಗೆ ಸರಿ ಹೋಗುತ್ತೆ ರೀ. ಈಗ ಹಂಗಂದು ಬಿಡೋಕ್ಕಂತೂ ಆಗೋದಿಲ್ಲ. ಭಾದ್ರಪದ ಮಾಸ, ಎದ್ದು ಎಲ್ಲ ಕ್ಲೀನೆಲ್ಲ ಮಾಡಿಕೊಂಡು ಜಳಕ ಮಾಡಿ ದೇವ್ರಿಗೆ ಪೂಜೆ ಮಾಡಿದೆ. ಇವತ್ತು ಎಷ್ಟು ಹಾಕೊಂಡು ಹೂವು ಅದಾವು, ಹೂವು ಏರ್ಸ್ಯಾರ ದೇವರಿಗೆ. ಇದು ಕೆಂಪು ಸಣ್ಣ ಗುಲಾಬಿ ಇರ್ತಾವಲ್ರಿ, ಅವು ತಡಿತಾವು, ಅಡ್ವಾನ್ಸ್ ತಂದು ಇಟ್ಕೋಬೋದು. ಅದು ಸೇವಂತಿಗೆ ತಡೆಯಲ್ರಿ. ಇದು ಸೇವಂತಿಗೆ ಈ ಥರ ಕಪ್ಪಾಗಿ ಕೊಳ್ಕೊತ ಬಂದ್ಬಿಟ್ಟಿರ್ತಾವು ನೋಡಿರಿ, ಈ ಥರ ಆಗ್ಬಿಡ್ತಾವೆ. ಇವು ನೋಡ್ರಿ ಏನಾಗಿಲ್ಲ, ಗುಲಾಬಿ ಹೂವು ಹಾಗೆ ಇರ್ತಾವೆ. ಸೇವಂತಿಗೆ ಹೆಚ್ಚಿಗೆ ತಂದ್ರೆ ಒಂದೇ ದಿನದಾಗ ಖಾಲಿ ಮಾಡೋದು ಭಾಳ ಬೇಸಿ, ಸುಮ್ಮನೆ ಹಾಳು ಮಾಡೋದು ಇದು ತಪ್ಪತ್ತೆ. ಯಾಕಂದ್ರೆ ದುಬಾರಿ ಐತ್ರಿ ಹಾಂ ಹೂವು ಮಾತ್ರ. ಸದ್ಯಕ್ಕೆ ಈ ಹಬ್ಬದ ಸೀಸನ್ ಮುಗಿಯೋರ್ಗೆ ಹೂವಿನ ರೇಟ್ ಅನಾಹುತ. ಇವತ್ತು ನಮ್ಮ ಲಕ್ಷ್ಮಿಗೆ ಕೆಂಪು ಹೂವು ಬೇಡ, ಹಳದಿ ಹೂವು ಏರ್ಸೋಣ. ನಮ್ಮ ಅಯ್ಯಪ್ಪ ಸ್ವಾಮಿಗೆ ಬೇಡ ನಿಂಗೆ ಜೇಜಿ ಹಳದಿ ಹೂವು, ಗುಲಾಬಿ ಹೂವು. ಗುಲಾಬಿ ಹೂವಿನ ನಿಲ್ಲದ್ರಿ ಕರೆಕ್ಟ್ ಲಕ್ಷ್ಮಿ ಮೇಲೆ. ನೋಡ್ರಿ, ಪೂಜೆ ಆಯ್ತು. ದೇವ್ರು ಸಿಂಪಲ್ಲಾಗಿ ಏನು ರೆಡಿ ಮಾಡೀನಿ. ಹನುಮಂತ ಜೇಜಿಗೆ ಇಟ್ಟಿದ್ದು ಹೂವು ಬಿತ್ತು. ಇದು ರೀ, ಬರ್ರಿ ಈಗ ಅಡುಗೆ ಮಾಡೋಣ. ಇವತ್ತು ಮನ್ವಿತಿಗೆ ಡಬ್ಬಿಗೆ ಚಪಾತಿ ಮಾಡ್ಬೇಕಂತ ಅಂದ್ಕೊಂಡಿನಿ ರೀ. ನನಗೆ ಒಂದೊಂದು ಸರಿ ನೀರು ಗೊಜ್ಜಾಕ ಭಾರಿ ಅನುಕೂಲ ಐತ್ರಿ. ಕಿಟಕಿ ವಿಲೇಜಸ್ ಏನೋ ಬರೀ ಎಲ್ಲದಕ್ಕೂ ಬಿಟ್ಟು ಬಿಟ್ಟು ಹೋಗೋದು ಹೋಗೋದು ಹೊರಗೆ.
ಬಿಸಿನೀರು ಕುಡಿದು ಚಪಾತಿ ಹಿಟ್ಟು ನಾದ. ಸ್ನೇಹಿತರೆ, ಈಗ ನೋಡ್ರಿ ಚಪಾತಿ ಮಾಡಿದೆ. ಈಗ ಪಲ್ಯಕ್ಕೆ ನಾನು ಬೀಟ್ರೂಟು ಪಲ್ಯ ಮಾಡಾಕತ್ತೀನಿ. ಬೀಟ್ರೂಟು ತುರಿದ್ಬಿಟ್ಟು ಮಾಡಾಕತ್ತೀನಿ. ಟೈಮ್ ಆಗೈತ್ರಿ. ಇವನು ಈಗ ಎದ್ದು ಫ್ರೆಶ್ ಅಪ್ ಆಗ್ಯಾನ ಮನೋನು. ಈ ಕಡೆ ನೀರು ಇಟ್ಟೀನಿ ಅವ್ನಿಗೆ, ಜಳಕ ಮಾಡಿಸ್ಬೇಕು ಮನೋಗ. ಕಂದ, ಚಪಾತಿ ತಿಂದು ಹೋಕ್ಕಿ ನಾಷ್ಟಾನ?
ಹ್ಞೂ. ಹ್ಞೂ.
ಚಪಾತಿ ಪಲ್ಯ.
ತಿನ್ನಕ ಸ್ಕೂಲಾಗ.
ಸ್ಕೂಲ್ನಾಗ ಚಪಾತಿ ಪಲ್ಯ.
ಹಾಂ.
ಏನು ಮತ್ತು ನೀನು ಸಂಜೆ ಅವಲಕ್ಕಿ ಮಾಡಿಕೊಟ್ನಲ್ಲಮ್ಮ ಸ್ಕೂಲಿಂದ ಬಂದಮೇಲೆ. ಈಗ ಮಾಡ್ಲೆ ಏನಾರ ತಿನ್ನಕ್ಕ?
ಹ್ಞೂ.
ಬೇರೆ ಮಾಡ್ಲ್ಯಾ?
ಹ್ಞೂ.
ಏನು ಮಾಡಲಿ?
ಉಪ್ಪಿಟ್ಟು.
ಉಪ್ಪಿಟ್ಟು ಮಾಡ್ಲಾ? ಸರಿ. ಹಾಂ, ಇಲ್ಲೇ ನೋಡ್ರಿ, ಬೀಟ್ರೂಟ್ ತುರಿದಿಟ್ಟೀನಿ. ಉಳ್ಳಾಗಡ್ಡಿ ಬಾಡ್ಲೆವು, ನೀರು ಕಾದು ಮನಗ ಕಾದವ್ರು ಒದಾಡಕತ್ತೇವು. ಈಗ ಬೀಟ್ರೂಟ್ ತುರಿದಿಟ್ಟಿದ್ದು ಹಾಕೋಣ ಅಂದ್ರೆ ಲಾಸ್ಟಿಗೆ. ಈಗ ಇದಕ್ಕೆ ಒಂದು ಸ್ವಲ್ಪ ಸಣ್ಣ ಉರಿ ಇಟ್ಟು ಒಂಚೂರು ಖಾರ ಪುಡಿ ಹಾಕೊಂಡ್ರೆ ಆಯ್ತು ಪಲ್ಯ. ನೋಡ್ರಿ, ಮನ್ವಿತನ ಬಾಕ್ಸಿಗೆ ಚಪಾತಿ ಹಾಕಿದೆ. ಅವ್ನ್ಗೆ ಏನು ಕಟ್ ಮಾಡಿ ಹಾಕ್ಬೇಕ್ರಿ, ಪೀಸ್ ಮಾಡಿ. ಹರ್ಕೊಂಡು ತಿನ್ನೋಕೆ ಲೇಟ್ ಆಗುತ್ತಂತಾನೆ, ಹಾಗಾಗಿ ಮುರ್ದು ಹಾಕಿರ್ತೀನಿ. ಬೀಟ್ರೂಟ್ ಪಲ್ಯ ಏನು ಮಸ್ತ್ ಬಂದೈತೆ ನೋಡ್ರಿ. ಇದಕ್ಕೆ ಅವತ್ತು ಒಂದು ದಿವ್ಸ ನಾನು ನೀರು ಹಾಕಿದ್ದೆ, ಅದಕ್ಕೆ ಅದು ಕಲರ್ ಅಷ್ಟು ಇರಲಿಲ್ಲ. ನೀರು ಹಾಕಂಗಿಲ್ಲ ರೀ ಇದಕ್ಕೆ. ಮನೊಂದು ಟಿಫನ್ ರೆಡಿ ಆತಾ ಜಳಕ? ಹ್ಞೂ, ಬಾ, ಡ್ರೆಸ್ ಹಾಕೋ ಬಾ. ಹಾಗೆ ನನ್ಗೆ ಅವು ಚಪಾತಿ ತಿನ್ನಕ್ಕೆ ಒಲ್ಲೆ ಅಂದ, ಹಾಗಾಗಿ ಉಪ್ಪಿಟ್ಟು ಇಟ್ಟೀನಿ ರೀ. ಉಪ್ಪಿಟ್ಟೇನೋ ಆಯಿತು. ಹಳ್ಳಿ ಬಿಟ್ಟಿನಿ ತಡ್ರಿ ಇನ್ನು. ಸ್ವಲ್ಪ ಎಲ್ಲ ಅಳ್ಕೊಲ್ ರವೆ ಅದು. ಇಷ್ಟ ಆಯ್ತು ನೋಡ್ರಿ, ಪಟ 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 ಬೆಳಗಿನ ಕೆಲಸ. ಮನೆ ಹಿಂಗಿರ್ತೈತಿ.
ಚಪಾತಿ ಪಲ್ಯ, ಒಂದು ಡಬ್ಬಿ, ಅದು ಉಪ್ಪಿಟ್ಟು, ಅದು ರಾತ್ರಿ ಸಾಂಬಾರು ಉಳ್ದೈತ್ರಿ. ಈಗ ಮನ್ವಿತಿಗೆ ತನಗಿಬ್ರಿಗೆ ನಾಷ್ಟ ಮಾಡಿ ಮನ್ವಿತ ಸ್ಕೂಲ್ ಕಳ್ಸಿದ್ಮೇಲೆ ಮತ್ತೆ ಕಂಟಿನ್ಯೂ ಮಾಡ್ಬೇಕು ಈ ಕೆಲಸ. ನೀವೆಲ್ಲನ ಬಳಿಚಿಟ್ಟು ಒಂದ್ಸರಿ ಬಾಂಡೆ ತಿಕ್ಬೇಕು. ಇಷ್ಟು ರಾತ್ರಿ ಎಷ್ಟು ಹಾಕೊಂಡು ಅನ್ನ ಐತ್ರಿ, ಅಲ್ಲೇ ಐತಿ. ಇಲ್ಲಿ ನೋಡ್ರಿ, ಮನು ಲೇಟಾಗಿದ್ದ, ಇನ್ನೂ ಹಾಸಿಗೆ ತೆಗೆದಿಲ್ಲ. ಇಷ್ಟೊತ್ತಿಂದ ಅವ್ನ್ಗೆ ರೆಡಿ ಮಾಡೋಕೆ ಆ ಕಡೆ ಡ್ರೆಸ್ ಅದನ್ನೆಲ್ಲ ಕೊಟ್ಟು ನಾನು ಇದಿಷ್ಟು ಮಡ್ಚಿ ಕಸ ಅನ್ಕೋಬೇಕ್ರಿ. ಮನ್ವಿ ಸ್ಕೂಲ್ಗೆ ಹೋಗೋತ್ಲೆ ಇದನ್ನ ಕಸ ಅನ್ಬೇಕು, ಹಾಳು ಕಸ ಬಿಡೋಂಗಿಲ್ಲ, ಅದು ಚಲೋ ಅಲ್ರಿ. ಹಂಗಾಗಿ ನಾನು ಅವಸರ ಮಾಡಿ ಇದನ್ನು ಮಾಡ್ಕೋತೀನಿ ನಾನು. ಇವನ ಅಲ್ಲಿವ್ರಿಗೆ ಆಟ ಆಡ್ತಿರ್ತಾನೆ ರೀ, ನಾ ಬಂದು ಇವನು ತೆಗಿಯೋರಿಗೆ ಆಟ ಆಡ್ತಾನೆ ಎದ್ದು. ಸುಂದ್ರಿ ಏ ಬಾ ಡ್ರೆಸ್ ಹಾಕೋ ಮಾಡ್ತೋ ಟವಲ್. ಸ್ನೇಹಿತರೆ, ಈಗ ನೋಡ್ರಿ ಟೈಮು 8:35 ಆಯ್ತು. ಮನ್ವಿತಗ ಹೋಗಿ ಬಸ್ ಹತ್ತಿಸ್ ಬಂದೆ, ಹೋದ ಸ್ಕೂಲ್ಗೆ. ನಾಷ್ಟ ಮಾಡ್ಸಾಗುವಾಗ ಗನ ಕಿರ್ಕಿರಿ, ಬೇಗ ತಿನ್ನೋದಿಲ್ಲ, ನಾನು ತಿನ್ನಿಸ್ಬೇಕು ರೀ. ಏನೋ ತಿಂತಾನಂತ ಬೇರೆ ಏನೋ ಒಂದು ಕೆಲಸ ಮಾಡ್ತೀನಿ ಅಂದ್ರೆ ಆಗೋದಿಲ್ಲ. ತಿಂತಾನ, ಒಂದಿಷ್ಟು ಹಾಕಿನಿಲ್ಲ, ಅದ್ರ ಒಂದು 4 ತುತ್ತು ತಿಂದಿರೋದಿಲ್ಲ, ಹಾಗೆ ಸಾಕಂತ ಎದ್ಬಿಡ್ತಾನೆ. ಹಾಗಾಗಿ ಸ್ವಲ್ಪ ಗಡಿಬಿಡಿ ಆತ್ರಿ ಹೋಗುವಾಗ, ಯಾಕಂದ್ರೆ ಶೂ ಬೇಗ ಹಾಕೊಳ್ಳೇ ಇಲ್ಲ ಹುಡುಗ. ನಾ ಹಾಕ್ತೀನಿ ಅಂದ್ರೆ ನಾ ಹಾಕೋತೀನ ಅಂತಾನ, ಪಟ ಪಟ ಮಾಡ್ಕೊಳ್ಳೋದಿಲ್ಲ ಅಂತ. ನಮ್ಮ ತನು ನಾಷ್ಟ ಮಾಡ್ಸಕತ್ತೀನಿ ರೀ, ಅವ್ನಿಗೆ ಉಪ್ಪಿಟ್ಟು ಬೇಡ ಅಂತ ಚಪಾತಿ ಬೇಕಂತ, ಹಂಗಾಗಿ ಚಪಾತಿ ಪಲ್ಯ ಉಣ್ಸಾಕತ್ತೀನಿ. ಪಾ ಕೊಡು. ಹೌದು ಬಿಡು, ಸೋಗ್ ಭಾರಿ ಮಾಡ್ತಿ. ಬಿಸಿಲು ನೋಡ್ರಿ ನಮ್ಮ ಮನೆ ಹೆಂಗೈತಿ, ಎಲ್ಲರೂ ಬಂದೈತಿ. ಅಲ್ಲಿ ಅಡುಗೆ ಮನೆಗಂತ ಅಲ್ಲಿ ನೋಡ್ರಿ, ಅಲ್ಲಿ ಒಂಚೂರು ನಿಲ್ಲಕ್ಕಾಗಲ್ಲ, ಅಲ್ಲಿ ಗ್ಯಾಸ್ ಕಟ್ಟಿ ಮುಂದೆ ಹಂಗೈತಿ. ಸ್ನೇಹಿತರೆ, ಈಗ ನೋಡ್ರಿ ಟೈಮ್ ಆಗೈತಿ 10:25. ಯಜಮಾನ್ರು ಬಂದರು. ಬಿಗ್ ಬಾಸ್ ಮನೆಯಲ್ಲಿ ಈಗ ಏನಾಗಕತ್ತೈತಿ?
ಸಮಯ 10:25. ನಾನು ಅಂಗಡಿಯಿಂದ ಮನೆ ಮುಂಜಾನೆ ಅಂಗಡಿಯಿಂದ ಮನೆಗೆ ಬಂದೆ.
ಮುಂಜಾನೆ.
ತಿಂಡಿ ತಿನ್ನಾಕತ್ತಿಲ್ಲ, ನಾಷ್ಟ ಮಾಡಾಕಂತೀನಿ. ಇಲ್ಲಿ ನೋಡ್ರಿ ಇದು ಗಾಯ.
ಮೊನ್ನೆ
10-12 ವರ್ಷ ಆತ್ರಿ ನಾನು ಚಾ ಅಂಗಡಿ ಎಕ್ಸ್ಪೀರಿಯನ್ಸ್ ಹೋಟೆಲ್ ಡಿಪಾರ್ಟ್ಮೆಂಟ್ನಾಗಿದ್ದು. ಒಂದು ದಿವಸ ಈ ಥರ ಸುಟ್ಕೊಂಡಿರಲಿಲ್ಲ. ಆಗ್ಯಾವ ಸಣ್ಣ ಪುಟ್ಟ ಚೂರು ಚೂರು. ಈಗ ಜೊತೆ ಮೊನ್ನೆ ಪಾಪಡೆ ಕರಿಯಕ್ಕೆ ಹೋಗಿ ನೋಡ್ರಿ ಎಣ್ಣೆ ಸಿಟ್ಟಿಲ್ಲ
ಹಂಗ ನಂಬೇರ್ ಮತ್ತೆ ನೀ ಹೇಳಿದ್ನ.
ಹೆಂಗೆ ಮಾಡ್ತಾವ ನೋಡ್ರಿ ಇದನ್ನ ಸಿಟ್ಟಿಲ್ ಹೋಗಿಲ್ರಿ ಪಾಪಡ್. ನಾ ಭಾಳ ಸ್ಟೊಮಕ್ಲಿ ಹಾಕಿ ಕೈಯಾಕ ಹೋದ್ನಿ, ಎಣ್ಣೆ ಸಿಡಿದು ಬಿಡ್ತದು. ನಮ್ಮ ಮನೆ ಜಾಸ್ತಿ ಸೌಟ್ ಏನಂತಾರ ಸಣ್ಣದೈತಿ ಭಾಳ ಬಿಡ್ರದಲ್ಲ, ಸಣ್ಣ ತೊಳಕ್ ಬರೋಕಿಲ್ಲಲ್ಲ.
ಸಣ್ಣದೈತ್ರಿ ನಮ್ಮದು. ಅದು ಅವತ್ತೊಂದು ತುಪ್ಪ ಹಚ್ಚಿದ್ನಲ್ರಿ ಅವತ್ತು ಆ ವಿಡಿಯೋದಾಗ, ಒಳ್ಳೆದು ಬೊಬ್ಬೆ ಬಂದು ಒಡೆದೈತ್ರಿ.
ಮತ್ತರ ನೀರು ಕೈ ನೀರಾಗ ಆಡ್ತಾವಲ್ಲ.
ಹಾಂ, ಆಡ್ತೈತಿ. ಆಮೇಲೆ ಈ ಅವಕ್ಕೆ ಗಾಯ ಬೇಗ ಮಾಯಲ್ರಿ, ಗನ ಉರಿತಾವ, ಗನ ಕಾಟ ಕೊಡ್ತಾವೆ, ಬೇಗ ಹೋಗಲ್ಲ. ನಾವು ನೋಡ್ರಿ ಈಗ ಇವರು ನಾಷ್ಟ ಮಾಡತ್ತಾರ. ನಮ್ಮ ತನ್ನೂ ಬೆಳಿಗ್ಗೆ ನಾಷ್ಟ ಮಾಡೋಣ ಯಾಕೆ ಮಾಡಲಿಲ್ಲ, ಆಮೇಲೆ ಒಂದು ತಿನ್ನಂದ ಅವನಿಗೆ ಈ ಉಪ್ಪಿಟ್ಟು ತಿನ್ಸಾಕತ್ತೀನಿ. ಚಹಾ ತಂದಿದ್ದು, ಚಹಾ ಕುಡಿದಿಟ್ಟೆ. ಇದು ಬೆಳಿಗ್ಗೆ ಎಷ್ಟು ಬಿಸಿಲು ಐತಿಲ್ರಿ ಈಗ ನೋಡಿ ಮಾಡಕತ್ತು. ಈ ತಗೊಳ್ಳೆ ಬಂಗಾರಿ, ನೀ ಸೋಗ್ ಮಾಡುವಂತೆ. ಯಾ ಪೂಶ್ ಮಾಡಿಸ್ಬೇಕಾ ಬಂಗಾರ ನಿಂಗೆ?
ದಾಣಿ ಹಾಕೋರಿ, ಹಾಕೊಂಡ್ರೆ ಬಾದಾಮಿ ನೆನ್ಸಿಟ್ರೆ ಮಕ್ಕಳು ತಿನ್ಬೇಕು ಬೇಡ, ಹಂಗೆ ಇಡ್ತಾರ ನೋಡ ಅವನ್ನ. ಬೇಸರ ಆಗ್ಬಿಟ್ಟು ಅವ್ರಿಗೆ. ಈಗ ಈ ಸುಂದರ ರಾತ್ರಿ ಹೇಳಿ ಮಕ್ಕೋತಾನ, ಹಾಕು ಮಮ್ಮಿ ಅಂತೇಳಿ. ಅಲ್ಲ ಬಂಗಾರಿ, ಮತ್ತು ಯಾಕೆ ತಿನ್ನೋದಿಲ್ಲ ಬೆಳಗ್ಗೆ ಎದ್ದು?
ನೀ ತಿನ್ಬೇಕು, ನಿನಗೆ ದಾಡಿ ಇರ್ತೈತಿ ತಿನ್ನಾಕ.
ನಂಗೆ ಇಷ್ಟ ಆಗಲ್ಲ ಅವು.
ರೂಪಾಯಿ ಒಂದು ಬಾದಾಮಿ ಬೀಳ್ತಾವ ಗೊತ್ತೈತಿ.
ಬಾದಾಮಿ ನೆಂದಿದ್ದು ತಿನ್ನೋಕೆ ಇಷ್ಟ ಆಗಲ್ಲ, ಹಂಗೆ ನೆನೆಸ್ದೇ ಇರೋವು ತಿನ್ನೋಕೆ ಇಷ್ಟ ಆಗಲ್ಲ ಹಂಗೆ. ಇನ್ನು ದ್ರಾಕ್ಷಿ ತಿನ್ನಂದ್ರೆ ತಿಂತೀನಿ, ಗೋಡಂಬಿ ತಿನ್ನಂದ್ರೆ ತಿಂತೀನಿ, ಬಾದಾಮಿ ತಿನ್ನೋಕ್ಕಾಗಲ್ಲ.
ಹೊಟ್ಟೆ ಬಿದ್ದು ಮಂದಿ ನಾವು.
ನಾವು ಅಷ್ಟು ದುಬಾರಿ ತಿನ್ನಲ್ಲಪ್ಪ, ಬಡವರು ಬಾದಾಮಿ ಎನ್ಸ್ಕೊಂಡೈತಲ್ಲ, ಶೇಂಗಾಕಾಳು ತಿಂತೀವಿ. ನಮ್ಮ ಕಾಫಿ ನೋಡ್ರಿ ಪರ್ಫೆಕ್ಟಾಗಿ ಮಾಡೀನಿ ಇವತ್ತು ನಾನು ಕಾಫಿನ. ಯಜಮಾನ್ರು ಚಾ ತಂದರೂ ಕೂಡ ಬೆಲ್ಲದ ಕಾಫಿ ಮಾಡ್ಕೋಬೇಕು ಅನ್ನಿಸ್ತು, ಹಂಗಾಗಿ ಬೆಲ್ಲದ ಕಾಫಿ ಮಾಡ್ಕೊಂಡೀನಿ. ನಮ್ಮ ತನುಗ ಹಾಲು ಕೊಟ್ಟೀನಿ ರೀ, ನಾನು ಬೆಲ್ಲದ ಕಾಫಿ ಕುಡಿಯಕತ್ತೀನಿ ರೀ. ನಡ್ರಿ ಶರ, ಇವ್ರಿಗೀಗ ಬುಕ್ ಹಚ್ತೀನಿ ರೀ, ಜಳಕ ಮಾಡಿಸ್ತೀನಿ. ಅಡುಗೆಗೆ ಏನು ಮಾಡ್ಬೇಕನ್ನೋ ಪ್ಲ್ಯಾನ್ ಏನೂ ಮಾಡಿಲ್ಲ, ಯಜಮಾನ್ರನ್ನ ಕೇಳಿ ಮಾಡಬೇಕು. ಇದು ಮುಚ್ಚಳ ಎಲ್ಲಿಟ್ಯಾಕಂದ ಈ ಹುಡುಗ ಒಂದು ಎಲ್ಲದೂ ನಾನು ಹಾಕ್ತೀನಿ ನಾನು ಹಾಕ್ತೀನಿ ಅಂತೈತಿ. ಇದು ಜಾಗ ಹಿಂದೆ ಭಾಳ ವೇಸ್ಟ್ ಉಳ್ಕೊಂಡೈತ್ರಿ. ಅವು ಹಿಂಗೆ ಹಿಂಗೆ ಇಲ್ಲೆಲ್ಲ ಇಡ್ಬೋದು, ಜಾಗ ಖಾಲಿ ಐತಿ. ಇಟ್ರೆ ಒಂದು ತಗೋಬೇಕಂದ್ರೆ ಇಷ್ಟನ್ನು ತೆಗಿಬೇಕು ನಾನು, ಗನ್ನ ತೊಂದರೆ ಆಗಕತ್ತೈತಿ. ಏನು ಮಾಡೋದು, ಇಷ್ಟು ದೊಡ್ಡ ಸೆಲ್ಫ್ ಸುಮ್ಮನೆ ಮಾಡಿಸಿದೆ ಅನಿಸ್ತೈತೆ ನನಗಂತೂ. ಇಲ್ಲಿ ಮೇಲಿನ ಅಲ್ಲಿ ಅಷ್ಟೇ ರೀ, ಅಲ್ಲಿ ಬರೀ ಅಂತಿಂಥ ಸಾಮಾನು ಇಟ್ಟೀನಿ. ಇದನ್ನು ಹಿಂದೆ ವೇಸ್ಟ್ ಐತಿ. ಈ ಶೆಲ್ಫಿನ ಹಿಂದೆ ಜಾಗ ಇಷ್ಟು ಹಂಗೆ ಐತಿ. ಈ ಶೆಲ್ಫ್ನಾಗ ಅಷ್ಟೇ ಈ ಎರಡು ಇಟ್ಕೊಂಡಿನಿ ಅಂದ್ರೆ ಇವು ಏನು ತಗೊಂಡುವಾಗ ಅಷ್ಟು ಕಷ್ಟ ಆಗುತ್ತೆ. ಇವೆಲ್ಲ ಸರಿಸಿ ತಗೋಬೇಕು. ಮತ್ತು ಹಿಂದೆ ಇನ್ನೂ ಒಂದು ರೋ ಕೂಡ ಅಷ್ಟು ಜಾಗ ಐತ್ರಿ. ಇಷ್ಟು ದೊಡ್ಡ ಹಾಕೋ ಅವಶ್ಯಕತೆನೇ ಇರಲಿಲ್ಲ, ಹಾಕ್ಕೊಂಬಿಟ್ಟಿವಿ, ಏನು ಮಾಡೋಕೆ ಬರೋದಿಲ್ಲ. ಇಲ್ಲಿ ಒಂದು ಶೆಲ್ಫ್ ತರಿಸ್ಬೇಕಂತ ಮಾಡೀನಿ, ತರಿಸಿದ್ರಿ ಅದನ್ನ ಜೋಡ್ಸೋಕ್ಕಾಗಲಿಲ್ಲ, ಯಜಮಾನ್ರು ಒಳಗೆ ಕಳಿಸಿದ್ರು. ಹಾಗಾಗಿ ನೋಡ್ಬೇಕ್ರಿ, ಬೇರೆ ಏನಾದ್ರು ವ್ಯವಸ್ಥೆ ಮಾಡಬೇಕು. ಬಂಗಾರ, ಏ ಎದ್ದೇಳ, ಏನು ಸೋಕ್ ಮಾಡ್ತಿ? ಬೇಗ ಕುಡ್ರಿ, ಜಳಕ ಮಾಡುವಂತೆ. ಗೆಟ್ಟ ಹಿಡ್ಕೊ ಕುಡಿ. ಸ್ನೇಹಿತರೆ ಈಗ ನೋಡ್ರಿ, ಸ್ವಲ್ಪ ಕೆಲಸ ಇತ್ತು, ಅದು ಇದು ಮೊಬೈಲೇ ಮಾಡಿದೆ. ಬಾಂಡೆ ತಿಕ್ಕೊಂಡು ಹೋಗ್ಬೇಕು, ಈಗ ಅಡುಗೆಗೆ ಇಡಬೇಕು. ಅಷ್ಟು ಬಾಂಡೆ ಇಟ್ಟೀನಿ ರೀ. ಮನಗೆ ತನಗೆ ಜಳಕ ಮಾಡಿಸಿದೆ. ಮಾಡಿಸಿ ಈಗ ನಾನು ಅಡುಗೆಗೆ ಕಂದ, ಇವತ್ತು ಅಡುಗೆಗೆ ಏನು ಮಾಡೋಣ?
ಮುಂಡಿ.
ಮುಂದಿ ಬಾ ಇಲ್ಲಿ. ಏ ಇಲ್ಲಿ ಬಾ ಕಂದ, ಇಲ್ಲಿ ಬಾ. ಏನು ಮಾಡೋಣ ಅಡುಗೆನ?
ಮುಂಡಿ.
ಮುಂದಿ ಮಾಡೋಣಂತ್ರ, ಮುಂದಿ ಮುಂದಿ ಮಾಡ್ಬೇಕಂದ್ರೆ ಮುದ್ದಿನ ಬಾದಿನ ಆತು ಮಾಡಿ ಮೂರು.
ಮುಂಡಿ ಅನ್ನತ, ಮುಂಡಿ ಅಂತ.
ಏನಂತಿ ಕಂದ? ಮುದ್ದೆ ಅನ್ನಕ?
ಮುಂಡಿ.
ಮುಂದಿ ಅಂತೇನ? ಮುದ್ದೆ ಅನ್ನಕ?
ಹಾ, ಉಂಡಿ ಅಂತ.
ಉಂಡಿನ ಅಂತಾರ.
ಹ್ಮ್.
ಈ ಕುಸಿಗೆ ಮುದ್ದೆ ಅಂತಾರೆ.
ಉಂಡಿ.
ಭಾಳ ದಿನ ಆತು ಮುದ್ದೆ ಮಾಡಿಲ್ಲ. ಜೋಳದ ಮುದ್ದೆ ಮಾಡಿ ಅದಕ್ಕೆ ಮೊಟ್ಟೆದು ಏನಾದರೂ ಗ್ರೇವಿ ಮಾಡ್ಬೇಕಂತ ಮಾಡೀನಿ.
ಮಮ್ಮಿ.
ಈಗ ಮೊಟ್ಟೆ ಕುದಿಯಕ್ಕೆ ಹಾಕಿ ಹೋಗಿ ಬಾಂಡೆ ತಿಕ್ಕೊಂಬರ್ತೇನೆ ರೀ.
ಮಮ್ಮಿ.
ಬಂದು ಮುದ್ದೆ ಓಮ.
ಮಮ್ಮಿ, ಇನ್ನೊಂದೆಲ್ಲ ಐತೆ.
ಏನು?
ಹ್ಮ್.
ನನ್ನ ಮುಖಕ್ಕೆ ನೋಡ್ರಿ ಏನಾಗೈತೆ ಇದು ಗಾಯ ಯಾವಾಗ ಐತೆ ಅಂತಲೇ ಗೊತ್ತಾಗೋಲ್ದು.
ಅಂದಿಲ್ಲಿ. ಮಮ್ಮಿ, ಅಂದಿಲ್ಲಿ.
ಹ್ಞೂ, ಹೇಳು ಕಂದ.
ಮಮ್ಮಿ.
ಹ್ಞೂ.
ಆತಿಲ್ಲ ಅಜ್ಜಿ ಮುಂದಿ ಮಾಂಬೆಲ್ಲ.
ಹ್ಞೂ.
ಇಲ್ಲೇ ಸಿತ್ತಂದು ಬಿಟ್ಟೈತೆ.
ರಾಗಿ ಮುದ್ದೆ ಸಿಕ್ಕೋತೈತೆ. ಹಾಂ ಸರಿ, ಜೋಳದ ಮುದ್ದೆ ಮಾಡ್ತೀನಿ.
ಹ್ಮ್. ಇಲ್ಲಿ ತಂತಂತ.
ಹ್ಞೂ, ಸಿಕ್ಕೊಂತೈತೇನ ಬಂಗಾರ?
ಹ್ಮ್.
ಈ ಖುಷಿಗೆ ಮುದ್ದೆ ಅಂದ್ರೆ ಭಾಳ ಇಷ್ಟ ರೀ ಬಂಗಾರಿಗೆ.
ಹ್ಮ್. ಹ್ಮ್.
ಸ್ನೇಹಿತರೆ, ಈಗ ನೋಡ್ರಿ ಬ್ಯಾಳಿ ಕುದ್ದೈತ್ರಿ. ಸಾರು ಒಂದು ಒಗ್ಗರಣೆ ಕೊಟ್ರೆ ಆಯಿತು. ಯಜಮಾನ್ರು ಅದೇ ಏನದು ಅಡುಗೆಗೆ ಬೇಳೆ ಸಾರು ಮಾಡು, ಅನ್ನನ ಮಾಡು ಅಂತಂದ್ರೆ, ಸಾರಿದ್ರೆ ಎರಡು ಹೊತ್ತಿಗೆ ಆಗುತ್ತಾ ಅಂತಂದ್ರೆ ಹಂಗೆ ಬ್ಯಾಳೆ ಕುದಿಸಿದ್ದೀನಿ. ಆಫ್ ಮಾಡಿ ಬಂದ್ರಿ ಗ್ಯಾಸ್. ಈಗ ಅಕ್ಕಿ ಹಿಟ್ಟು ಖಾಲಿ ಆಗೈತ್ರಿ. ಈಗ ಹಬ್ಬ ಬಂತಲ್ಲ, ಮತ್ತು ಗಣೇಶನ ಹಬ್ಬ, ಎಲ್ಲ ಏನಾರ ಚಕ್ಲಿ ಅದು ಇದು ಮಾಡಕ್ಕೆ ಬೇಕಾಗುತ್ತಂತೇಳಿ ಅಕ್ಕಿ ಹಸ್ ಮಾಡಿದೆ. ಈಗ ಇದು ಗಿರಣಿಗೆ ಕಳ್ಸೋ ಪ್ರೋಗ್ರಾಮ್ ಐತ್ರಿ ಇವತ್ತು. ಯಾಕಂದ್ರೆ ನಮ್ಮ ಮನ್ಯಾಗ ಇವು ಎರಡು ಒಟ್ಟಿಗೆ ಹಾಕವು, ಗೋಧಿ ಹಿಟ್ಟು ಅಕ್ಕಿ ಹಿಟ್ಟು. ಜೋಳದ ಹಿಟ್ಟು ಏನು ಐತ್ರಿ ಈಗ ಇನ್ನೊಂದು 4-5 ದಿವ್ಸ ಬರ್ತಾ, ಆಮೇಲೆ ಹಾಕಿಸ್ತೀನಿ ನಾನು. ಈಗ ಇದ್ರೊಳಗೆ ಅಕ್ಕಿ ಹಸ್ ಮಾಡಿರ್ತೇನೆ ರೀ, ಅಕ್ಕಿ ಹಿಟ್ಟಿಗೆ. ಈಗ ಅವ್ರು ಬರೋ ಅಷ್ಟೊತ್ತಿಗೆ ರೆಡಿ ಮಾಡಿ ಇಟ್ಟಿದ್ನಂದ್ರೆ ಬಂದು ಸೀದಾ ಗಿರಣಿಗೆ ಹಾಕ್ಸ್ಕೊಂಡು ಬಂದು ಊಟ ಮಾಡ್ತಾರೆ ಇವ್ರು ಅವರು. ಹಾಗಾಗಿ ಅವು ಮಧ್ಯಾಹ್ನ ಟೈಮ್ನಾಗ ಗದ್ಲಿ ಇರಲ್ಲ ರೀ, ಅದು ಕರೆಕ್ಟ್ ಆಗುತ್ತೆ ಅವ್ರಿಗೆ ಬರೋಕ್ಕೂ, ಅದು ಗದ್ಲಿ ಇಲ್ಲದೆ ಇರೋದಕ್ಕೂ ಹೋಗಿ ಹಾಕ್ಸ್ಕೊಂಡ್ ಬಂದ್ಬಿಡ್ತಾರೆ. ಬೇರೆ ಟೈಮಾಗ ಭಾಳ ಗದ್ಲಿ ಇರ್ತೈತೆ ರೀ, ಮತ್ತು ಯಜಮಾನ್ರು ಅಂಗಡಿಗೆ ಹೋಗ್ಬಿಡ್ತಾರೆ. ಹಂಗಾಗಿ ಮತ್ತು ಹಸ್ ಮಾಡಿಂದ ಅದ ಕೈಲೇ ಮತ್ತೆ 2 ಗ್ಲಾಸ್ ಅಕ್ಕಿ ಹಾಕೊಂಡು ಇವನ್ನ ಸ್ವಚ್ಛ ಮಾಡ್ಕೊಂಡಿನಿ. ನಾಳೆಗೆ ದೋಸೆಗಾರ ಹಾಕ್ಬೇಕಂತ ಅನ್ಕೊಂಡಿನಿ ರೀ. ದೋಸೆ ಮಾಡ್ತೀನೋ ಪಡ್ಡು ಮಾಡ್ತೀನೋ ಗೊತ್ತಿಲ್ಲ, ಯಾಕಂದ್ರೆ ಮನ್ವಿತ್ ಬಾಕ್ಸಿಗೆ ಏನು ಕೇಳ್ತಾನೋ ಅದನ್ನು ಮಾಡೋದು. ಒಟ್ಟಿನಲ್ಲಿ ಈಗ ಕ್ಲೀನ್ ಮಾಡಿ ನೆನೆಸಿಡ್ತೀನಿ ರೀ. ಈಗ ನೋಡೋಣ ಅಂತ ಏನು ಕೇಳ್ತಾನೆ ನಾನು ಮಾಡಕ್ಕೆ ಬರ್ತೈತಿ. ಇದಕ್ಕೆ ಉದ್ದಿನ ಬೇಳೆ ಅವನ್ನೆಲ್ಲ ಹಾಕಿ ತೊಳೆದು ಇಡ್ತೀನಿ ರೀ. ಈಗ ಅದ್ರ ಜೊತೆಗೆ ಗೋಧಿ ಒಂದು ಒಳ್ಯಾಕೆ ಇಟ್ಬಿಟ್ಟಾರ ಅವರು. ಗೋಧಿ ಚೀಲ ಕಟ್ಟಿ ಸ್ನೇಹಿತರೆ, ಈಗ ನೋಡ್ರಿ, ಈಗ ನಾನು ಸಾರಿಗೆ ಒಗ್ಗರಣೆ ಕೊಡಾಕತ್ತೀನಿ. ಜೀರಿಗೆ, ಸಾಸ್ವೆ, ಕರಿಬೇವು, ಉಳ್ಳಾಗಡ್ಡಿ, ಹಸಿರು ಮೆಣಸಿನ್ಕಾಯಿ. ಬ್ಯಾಳಿ ಮಾತ್ರ ಎಲ್ಲ ಹಾಕಿ ಇದ್ರಾಗ ಕುದಿಸಿದ್ರೆ ಸಖತ್ತಾಗಿ ಕುದೈತಿ, ಮ್ಯಾಣ ಮ್ಯಾಣ ಅನ್ನಂಗೈತಿ. ಈ ಕಡೆ ಮುದ್ದೆ ಕುದಿಯಾಕತೈತ್ರಿ. ಈಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕೋಣ ಒಗ್ಗರಣೆಗೆ. ಯಾಕೋ ಬಂದಿಲ್ಲ ಯಜಮಾನ್ರು, ಲೇಟ್ ಆಯ್ತು. ತನೂ ಫೋನ್ ಹಚ್ಚಿದ ಈಗ.
ಈಗ ಇದಕ್ಕೆ ಸ್ವಲ್ಪ ಹಿಂಗೆ ಹಾಕ್ಕೊಂಡ್ರಿ ಘಮ ಘಮ ಒಗ್ಗರಣೆ ಮಸ್ತ್ ಬರ್ತೈತೆ. ಬೇಳೆ ಸಾರಿಗೆ ಹಿಂಗೆ ಹಾಕೋಬೇಕ್ರಿ, ಯಾಕಂದ್ರೆ ಒಬ್ಬೊಬ್ಬರಿಗೆ ಗ್ಯಾಸ್ಟ್ರಿಕ್ ಆಕ್ಕಿರ್ತೈತ್ರಿ. ಹಂಗಾಗಿ ನಾನು ಮೊದಲು ಹಾಕ್ತಿದ್ದಿಲ್ಲ, ಯಜಮಾನ್ರು ಹಾಕ್ಬೇಕಂತೇಳಿ ಅವ್ರು ಕಲ್ಸಿಂದ ಕಲ್ತಿದ್ದು ನಾನು. ಇದು ಖಾರ ಪುಡಿ ಹಾಕಾಕತ್ತಿಲ್ಲ ರೀ, ಎಲ್ಲ ಹಸಿಮೆಣ್ಸಿನ್ಕಾಯಿ ಹಾಕೀನಿ, ಹಾಗಾಗಿ ಖಾರ ಪುಡಿ ಕಡಿಮೆ ಹಾಕ್ತೀನಿ. ಇದು ಒಂಥರ ನಾವು ಹಳ್ಳಿಯಾಗ ಮಾಡ್ತಿದ್ವಿ ಆ ಥರ ಸಾರು ಇದು. ಈಗ ಇದನ್ನ ಹಾಕಿದ ಮೇಲೆ ಲಾಸ್ಟಿಗೆ ಇದು ಹಾಕ್ತೇನೆ ರೀ. ಒಂಚೂರು ಅರಿಶಿನ ಹಾಕೋಣ, ಅಂದ್ರೆ ಅದು ಕಲರು ಯೆಲ್ಲೋ ಕಲರ್ ಬರುತ್ತೆ. ಬ್ಯಾಡಿಗೆ ಹಾಕಿ ಕುದಿಸೀನಿ ರೀ, ಈಗ ಒಂಚೂರು ಹಾಕೋಣ. ಒಂದೇ ಥರ ಒಂದೇ ಕಲರಿನ ಸಾರು ತಿಂದು ಬೇಸರ ಆಗತ್ತೆ ರೀ. ಸ್ವಲ್ಪ ಈ ಥರ ಬೇರೆ ಬೇರೆ ಸ್ವಲ್ಪ ಅದ್ರೊಳಗೆ ಒಂಚೂರು ಚೂರು ಏನಾದರೂ ಸ್ಪೆಷಲ್ ಮಾಡ್ಕೊತಾ ಹೋದ್ರೆ ಮನ್ಯಾಗ ಎಲ್ರಿಗೂ ಇಷ್ಟ ಆಗುತ್ತೆ. ಮೇನಾಗೆ ಅಡ್ಗೆ ಮಾಡೋರಿಗೆ ಇಷ್ಟ ಆಗ್ಬೇಕು ರೀ ಅಡುಗೆ. ಎಷ್ಟೋ ಜನ ಮಾಡ್ತೀವಿ, ತಿನ್ನೋದೇ ಇಲ್ಲ ಅದನ್ನು. ನಾನು ಅದೇ ಕೆಟಗರಿ ರೀ. ಇದು ಈ ದಾಲ್ ಮಾತ್ರ ಪರ್ಫೆಕ್ಟ್ ಆಯ್ತು ನೋಡ್ರಿ ಸದ್ಯಕ್ಕೆ. ಇದು ದಾಲ್ ಸಖತ್ತಾಗೈತಿ, ತೋರಿಸ್ತೀನಿ ನಿಮ್ಗೆ ಅದನ್ನ ಹೆಂಗೈತೆ ಅಂತ ಹೇಳಿ. ನೋಡ್ರಿ, ಸೇಮ್ ಟು ಸೇಮ್ ದಾಲ್ ಆದಂಗೆ ಐತಿ. ಮುದ್ದೆ ಜೊತೆ ತಂಬಳಿ ಮಾಡೋ ಐಡಿಯಾ ಐತೆ, ಯಾಕೋ ತಂಬಳಿ ಬ್ಯಾಡ ಅನ್ನಿಸ್ತು. ತಂಬಳಿ ಏನು ಮಾಡ್ತೀವಿ ಗೊತ್ತ್ರಿ, ಸ್ವಲ್ಪ ತಿಂದು ಶೇಂಗಾಕಾಳು ದುಬಾರಿ ಮೊದ್ಲ ವೇಸ್ಟ್ ಮಾಡೋದೇ ಜಾಸ್ತಿ. ಈ ಥರ ಬ್ಯಾಳಿದ ಸಾರು ಈ ಥರ ಮಾಡಿದ್ರೆ ಒಳ್ಳೆ ರಾತ್ರಿಗೆ ತಿನ್ಬೋದು ಉಳಿತಂದ್ರು. ಆದ್ರೆ ಅದು ಹಂಗಲ್ಲ, ಕೆಟ್ಟು ಬಿಡ್ತೈತ್ರಿ. ಹಾಗಾಗಿ ನೋಡ್ರಿ ಪರ್ಫೆಕ್ಟ್ ದಾಲ್ ಆಗೈತಿ. ಅದ ನಾನು ದಾಲ್ ಏನು ಮಾಡಾಕತ್ತಿಲ್ಲ, ಸಾರ ಮಾಡ್ತೀನಿ ರೀ. ಈಗ ಅದಕ್ಕೆ ಕುಕ್ಕರಿಗೆ ನೀರು ಹಾಕಿ ಅದಕ್ಕೆ ಸ್ವಲ್ಪ ನೀರು ಹಾಕಿ ನಮ್ಮ ತನು ಬಂಗಾರಿಗೆ ಬ್ಯಾಳಿ ಕೊಟ್ಟೀನಿ, ತಿನ್ಕೋತ ಕೂತಾನ. ಇನ್ನೊಂದು ಸ್ವಲ್ಪ ನೀರು ಹಾಕೋಣ ಇದಕ್ಕೆ. ಸಾಕ್ರಿ, ಅತಿ ನೀರೇನು ಹಾಕಲ್ಲ, ಮೀಡಿಯಮ್ ಆಗೇ ಮಾಡ್ತೀನಿ. ಯಜಮಾನ್ರಿಗೆ ಈ ಥರ ಸ್ವಲ್ಪ ಗಟ್ಟಿ ಥರ ಮಾಡಿದ್ರೆ ಸೇರಲ್ರಿ, ಬೈತಾರ. ಏನು ಮಾಡೋದು? ಓಮ ಏನ್ ಕಂದ?
ಸುಲ್ಲನ್ ತಿಂತ ಅಲ್ಲಯ್ಯ ಉಂಡ ಬಾಲ್ ತೊಂಡ ನದಿಯ ನಲ್ಲಿಲ್ಲ ಅಲ್ಲಿದ್ದ ಉಂಡ ಬಟ್ಟ ಬಟ್ಟದಿಂಡೆ.
ಹ್ಞೂ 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 ಹೌದಾ? ಹ್ಞೂ ಸರಿ.
ರೆಡಿಮೇಡ್ ಕೊಬ್ಬರಿ ತುರಿ ರೀ, ಆದ್ರೆ ಅಲ್ಲ ಅಲ್ಲಿ ಇದು ಏನೋ ಮಿಕ್ಸ್ ಐತಿ ಇದ್ರೊಳಗೆ, ಇರ್ಲಿ ಅಂತ ಒಂಚೂರು ಹಾಕೋದು. ಯಜಮಾನ್ರಿಗೆ ಬೇಳೆ ಸಾರಿಗೆ ಕೊಬ್ಬರಿ ಹಾಕ್ಬೇಕ್ರಿ. ಒಂಥರ ಐತ್ರಿ, ಏನ ಏನ ಯಾವುದು ಪ್ಯಾಕೆಟಿಂದ ಯಾವುದು ಪ್ಯೂರ್ ಬರಲ್ಲ. ಮುಗೀತಾ ತಿನ್ನೋದಾಯ್ತಾ? ಹಾಂ ಸರಿ. ಈಗ ಒಂಥರ ಖಾರಬೇಳೆ ಸಾರು ಅಂತಾರಲ್ಲ, ಖಾರಬೇಳೆ ಆದ್ರೆ ಬ್ಯಾಳೆ ಗಟ್ಟಿ ಇರತ್ತೆ ರೀ. ಇನ್ನು ಇದು ಬೇಳೆ ಸಾರನ್ನ ರೆಡಿ ಆಯ್ತು. ಟೇಸ್ಟ್ ಟೇಸ್ಟ್ ಮಾತ್ರ ಅನಾಹುತ ಆಗೈತ್ರಿ ಅದು. 3 ಗಂಟೆ ಆಗಾಕತ್ತೈತಿ. ಅವಾಗೆಲ್ಲ 2 ಗಂಟೆಗೆ ಊಟ ಮಾಡಿಬಿಡ್ತಿದ್ವಿ, ಈಗ 3 ಗಂಟೆ ಆಗತ್ತೈತ್ರಿ ಬರಕ್ಕೆ ಬರ್ತಾ. ಯಾಕಂದ್ರೆ ಗಿರಾಕಿ ಇರುತ್ತಲ್ಲ, ಹಂಗಾಗಿ ಅವ್ರು ಬರೋದ ಲೇಟಾಗಿ. ಈಗ ನೋಡ್ರಿ ಸಾರು ಕುದಿಯಾಕತ್ತೈತಿ. ಒಂದು ಸ್ವಲ್ಪ ಕೊತ್ತಂಬರಿ ಸೀಡು ಆಫ್ ಮಾಡ್ಕೊಂಡು. ಸ್ನೇಹಿತರೆ ಈಗ ನೋಡ್ರಿ, ನಾಳೆಗೆ ಹೇಳಿದ್ನಲ್ಲ ಅಕ್ಕಿ ನೆನೆಸಾಕ ಇಡಾಕತ್ತೀನಿ ಅಂತೇಳಿ. ಹಾಕಂಗೆ ತೊಗರಿ ಬೇಳೆ, ಸ್ವಲ್ಪ ಮೆಂತೆ, ಕಡ್ಲೆ ಬೇಳೆ, ಉದ್ದಿನ ಬೇಳೆ, ಅಕ್ಕಿ ಇಷ್ಟನ್ನು ಹಾಕಿನ್ರಿ. ಪಡ್ಡಿಗೆ ನಡಿತೈತಿ, ದೋಸೆಗೆ ನಡಿತೈತಿ, ಎರಡನ್ನೂ ಮಾಡ್ತೀನಿ. ಸ್ವಲ್ಪ ಅದು ಸ್ವಲ್ಪ ಅದು ಮಾಡ್ತೀನಿ. ಇಷ್ಟೊತ್ತಿಗೆ ಈ ಹುಡುಗನ ಕೈ ನೋಡ್ರಿ, ಈ ಹುಡುಗನ ತೊಳ್ದೈತ್ರಿ ಈಗ ಇವನ. ಈ ಹುಡುಗನ ಕೆಲಸ ಭಾಳ ಇರ್ತಾವ್ರಿ. ನಾ ಏನಾರು ಮಾಡುವಾಗ ಇಂಥ ಕೆಲಸ ಭಾಳ ಕೈ ಕೊಡ್ತೈತ್ರಿ ಇದು ಬಂಗಾರಿ. ಏನೇನ ಸುಂದ್ರೆ ಬಾಯ್ಲೆ ಬರೀ ಹೋಗೋದು ಆ ರೂಮ್ನ ಆಡಿಕೊಳ್ಳೋದು, ಹೋಗೋದು ಆ ರೂಮ್ನ ಆಡಿಕೊಳ್ಳೋದು. ಈ ಚಾಕು ಇಟ್ಟಾಗ ನೋಡ್ರಿ ಇದ್ರೊಳಗೆ. ವಾಪ ಮುದ್ದೆ ಕುದೀತ್ರಿ ಆಲ್ಮೋಸ್ಟ್. ಏನಕ್ಕಂತ ತಡಿ, ಇದಕ್ಕೆ ನೆನೆಸಿಟ್ಟು ಬರ್ತ ತಡಿ, ಬೂ ಹಾಕಿ ಎಲ್ಲ ಅಡ್ಕೊಂಡೈತಿದು ನೋಡ್ರಿ. ಅಲ್ಲಿ ಹೊರಗೆ ಇಟ್ಟು ಬಂದೀನಿ ಅವನ ಗೋಧಿನ. ಭಾಳ ಇದು ನುಸಿ ಎತ್ಬಿಟ್ಟವ್ರಿ, ಹಿಟ್ಟು ಹಿಟ್ಟು ಆಗ್ಬಿಟ್ಟವು. ಅದಕ್ಕೆ ಒಳಗೆ ಮತ್ತೆ ಅದಾದ ಮನೆ ರೂಮೆಲ್ಲ ಧೂಳಾಗುತ್ತೆ ಅಂತೇಳಿ ಹೊರಗೆ ತಂದಿಟ್ಟೀನಿ. ಹಸ್ ಮಾಡಬೇಕು. ಯಜಮಾನ್ರಿ ಇನ್ನೂ ಬಂದಿಲ್ಲ. ಎಲ್ಲೋಯ್ತಿ ಹುಡುಗ, ಕಾಣವಲ್ಲಲ್ಲ. ಬಂಗಾರಿ, ತನು ಬಂಗಾರಿ. ಎಲ್ಲ ಕೆಲಸ ಎಲ್ಲ ಆಯ್ತು ರೀ. ಇಷ್ಟೊತ್ತಿಂದ ಅಕ್ಕಿನೇ ನೆನೆಸಿಟ್ಟು ಇದೆಲ್ಲನೂ ಸ್ವಚ್ಛ ಮಾಡ್ಕೋಬೇಕು. ಯಾಕಂದರೆ ಇಲ್ಲೇ ಹಸ್ ಮಾಡಿದೆ ಅಕ್ಕಿನ, ಹಾಗಾಗಿ ಧೂಳು ಆಗೈತೆ. ಇಷ್ಟು ಕ್ಲೀನ್ ಮಾಡ್ಕೋಬೇಕು. ಒಂಥರ ಹೆಂಗೈತೆ ಅಂದ್ರೆ ರೂಮ್ ತುಂಬ ತುಂಬ ಆಗ್ಬಿಟ್ಟೈತೆ ರೀ. ನಮ್ಮ ತನು ಈ ಥರ ಆಟ ಆಡ್ತಿರ್ತಾನೆ ರೀ. ನಾ ಎದಕ್ಕೆ ಸ್ವಲ್ಪ ಹೊರಗೆ ಹೋದ್ರೆ ಸಾಕು, ಬಂದು ಆಡ್ಕೊಳ್ಳೋದು, ಸೋಫಾ ಬಾಜು ಒಟ್ಟು ಹುಡುಕ್ಬೇಕು ನಾನು. ಇದೇ ಆಟ ಅವ್ನ್ಗೆ. ಟೈಮ್ ಹೆಂಗೆ ಹೋಗ್ಬೇಕು ರೀ ಪಾಪ ಅದಕ್ಕೆ ಈಗ. ಹಾಗಾಗಿ ಏನಪ್ಪ ಅಂದ್ರೆ ಎಲ್ಲರೂ ಭಾಳ ಜನ ಕೇಳತ್ತೀರಿ, ಅದು ಏನಪ್ಪ ಅಂದ್ರೆ ನೀವು ನಿಮ್ಗೆ ಎಷ್ಟು ಮಂತು, ನಿಮ್ಗೆ ಎಷ್ಟು ಮಂತು ಅಂತ ಕೇಳಕತ್ತೀರಿ.
ಏನು ಮಾಡೋದು, ನಾವು ಏನು ಮಾಡ್ಕೊಂಡಿರ್ತೀವಿ ಹೇಳ್ರಿ? ಒಂದು ನಾವೇನೋ ಅಂದ್ಕೊಂಡಿರ್ತೀವಿ, ಆದ್ರೆ ಅದು ಬೇರೆ ಏನೋ, ದೇವ್ರ ಇಚ್ಛೆನೇ ಬೇರೆ ಇರ್ತೈತಿ, ನಮ್ಮ ಇಚ್ಛೆನೇ ಬೇರೆ ಇರ್ತೈತಿ. ಹಾಗಾಗಿ ಭಾಳ ಈಗ ಸುಮಾರು ಲಾಗ್ನಾಗ ಕಮೆಂಟ್ ಒಳಗೆ ಅದ ಕೇಳಾಕತ್ತಾರೆ ಎಷ್ಟೋ ಜನ. ಹಾಗಾಗಿ ಈ ವಿಡಿಯೋದಾಗ ಕ್ಲಿಯರ್ ಮಾಡಿಬಿಡ್ತೀನಿ. ನಮ್ಮ ನಿಜವಾಗಿ ಇತ್ತು ರೀ ಮೂರನೇ ಮಗು. ಅದ್ರ ಈ ವಿಷಯವಾಗಿ ಸ್ವಲ್ಪ ಮನಸ್ತಾಪ ಆಗಿದ್ದು ಖರೆ ಅವ್ರಿಗೂ ನಮಗೂ ನನಗೂ. ಅವ್ರಿಗೆ ಎಷ್ಟು ಮೂರನೇ ಮಗು ಬೇಕನ್ನೋದು ಅವ್ರದ್ದು ಇತ್ತು ಯೋಚನೆ. ನನಗೆ ಬೇಡ, ಇರೋ ಇಬ್ಬರು ಮಕ್ಕಳನ್ನ ಚೆನ್ನಾಗಿ ದೊಡ್ಡರು ಮಾಡೋಣ, ಒಳ್ಳೆ ಎಜುಕೇಷನ್ ಕೊಟ್ಟು ಅನ್ನೋದು ನನಗಿತ್ತು. ಆದ್ರೆ ಏನಂದ್ರೆ ಇರುತ್ತಲ್ಲ ತಂದೆಗಳಿಗೆ ಹೆಣ್ಮಕ್ಳ ಮೇಲೆ ಒಂದು ಹೆಚ್ಚಿಗೆ ಕಾಳಜಿ ಪ್ರೀತಿ ಇರುತ್ತೆ. ಒಂದು ಹೆಣ್ಮಗು ಬೇಕನ್ನೋದು ಎಲ್ರಿಗೂ ಆಸೆ ಇರುತ್ತೆ. ನನಗೆ ಹೆಣ್ಮಕ್ಳಂದ್ರೆ ಇಷ್ಟ. ಆದರೆ ನನಗೆ ಏನು ಮಾಡೋದು ರೀ, ದೇವರು ಈ ನಾವು ಅಂದ್ಕೊಂಡಿದ್ದು ಕೊಡೋದಿಲ್ಲ, ಇಬ್ಬರನ್ನ ಗಂಡು ಮಕ್ಕಳಿಗೆ ಕೊಟ್ಟ. ಅದೇ ಟೈಮ್ನ್ಯಾಗ ಆಪ್ರೇಷನ್.
ಈಗ ನೋಡ್ರಿ ಟೈಮು 4:25 ಆತು. ಇವರು ಊಟ ಮಾಡಿ ಮಕ್ಕೋತಾರೆ ದಿನ ಇಷ್ಟೊತ್ತಿಗೆ. ನಮ್ಮ ತನು ಒಂದೊಂದು ಸರಿ ಮಕ್ಕೋತಾನೆ ರೀ, ಒಂದೊಂದು ಸರಿ ಮಕ್ಕೊಳಲ್ಲ. ಆದ್ರೆ ಇವತ್ತು ಅಂದ್ರೆ 1 ಗಂಟೆ ಸುಮಾರು ಮಲ್ಕೊಂಡಿದ್ನಂದ್ರೆ ಈಗೇನು ಮಕ್ಕೊತಿರ್ಲಿಲ್ಲ. ಇವತ್ತು ಮಕ್ಕೊಲಿಲ್ಲ ರೀ 1 ಗಂಟೆಗೆ, ಅದಕ್ಕೆ ಈಗ ಮಲ್ಕೊಂಡಾನ ಊಟ ಮಾಡಿ ಪಪ್ಪನ ಜೊತೆಗೆ. ಮನ್ವಿತ್ ಬರೋ ಟೈಮ್ ಆಯ್ತು, ಹೋಗಿ ಕರ್ಕೊಂಬರ್ಬೇಕ್ರಿ. ಮಳೆ ಹತ್ತೈತಿ ಈಗ, ಎಷ್ಟು ಜೋರು ಮಳೆ ಬರ್ತೈತಿ ಗೊತ್ತ್ರಿ. ಮತ್ತು ಇವಾಗ ಹಂಗೆ ಬಿಸಿಲು ಬಿದ್ದೈತಿ ನೋಡ್ರಿ, ಮಾಡೆಲ್ಲ ಬೆಳ್ಳ ಬೆಳ್ಳಗಾಗೈತಿ. ಹಿಂಗೆ ರೀ ಒಂದೊಂದು ಸಾರಿ ನಾನು ಏನು ಮಾಡಿರ್ತೀನಿ, ಬಟ್ಟೆ ಬೇಗ ಒಕ್ಕೊಂಡಿರ್ತೀನಿ ಬೆಳಿಗ್ಗೆ. ಇವತ್ತು ಬೇರೆ ಬೇರೆ ಕೆಲಸ ಅಂತ ಇದ್ದಾಗ ಹಿಂಗತೆ ಹಸ ಮಾಡವು, ಗಿರಣಿಗೆ ಹಾಕ್ಸವು, ಇಂಥ ಬೇರೆ ಏನಾದರೂ ಕೆಲಸ ಬಂದಿದ್ವಂದ್ರೆ ಇಂಥ ಈ ಕೆಲಸ ದಿನ ಮಾಡೋ ಕೆಲಸ ಉಳ್ಸಿರ್ತೀನಿ ರೀ. ಇಷ್ಟೊತ್ತಿಂದ ಮಾಡ್ಕೊತೀನಿ. ಮನೆಗೆ ಕರ್ಕೊಂಬಂದು ಅವ್ನಿಗೆ ಊಟ ಫ್ರೆಶ್ ಅಪ್ ಮಾಡಿ ಊಟ ಅದು ಹಾಕಿಕೊಟ್ಟು ಬಟ್ಟೆ ಒಕ್ಕೋತೀನಿ ರೀ. ಇದೊಂದು ಬೆಡ್ಶೀಟ್ ತನೂ ಆಟ ಆಡಿ ಆಡಿ ಭಾಳ ಹೊಲ್ಸು ಮಾಡಿಬಿಟ್ಟೇನಿ ರೀ ನೆಲಕ್ಕೆ ಹಾಕಿ ಹಾಕಿ. ಅದಕ್ಕೆ ಅದೊಂದು ಇಟ್ಕೊಂಡೀನಿ. ಗಿರಣಿಗೆ ಹೋಗಂದು ಯಜಮಾನ್ರು ಹೋಗಿಲ್ಲ, ನಾ ರೆಸ್ಟ್ ಮಾಡ್ಬೇಕಂದ್ರೆ. ಹೆಂಗೆ ಮಳೆ ಹೊಡ್ದೈತೆ ಗೊತ್ತ್ರಿ, ಮಳೆ ಆಪ್ರಿ ಮಳೆ ಆಗೈತೆ ಅಂತ ಅನ್ಸೋದೇ ಇಲ್ಲ, ಹಂಗೆ ಬಿಸಿಲು ಬಿದ್ದೈತೆ ವಾಪಸ್ ನೋಡಿರಿ.
ಶೇವಿಂಗ್ ಎಲ್ಲ ಮಾಡ್ಸ್ಕೊಂಡು ಲೇಟಾಗಿ ಬಂದರು, 3:15 ಆಯಿತು. ಅಲ್ಲಿವರೆಗೆ ತನೂ ಹಶುಕೊಂಡ ಇದ್ದ, ಪಾಪ ಅವರು ಉಣ್ಣಲ್ಲ. ನಾನು ಬೈದು ಊಟ ಮಾಡಿಸಿದೆ, ಇನ್ನೂ ಪಾಪ ಬಂದಿಲ್ಲ ಅಂತೇಳಿ ನುಗ್ಗಿ ತುಪ್ಪ ಉಣ್ಸಿದ್ರು ಅವ್ನ್ಗೆ. ಆಮೇಲೆ ಅನ್ನ ಸಾರು ನಾನು ಊಟ ಮಾಡಿದೆ. ಅವ್ರು ಬಂದು ಜಳಕ ಅದೆಲ್ಲ ಮಾಡಿಕೊಂಡು ಊಟ ಮಾಡಿ ಹೊರಗಡೆ ಹೋಗಿದ್ದರು. ಹೋಗಿ ಹಣ್ಣುಗಳನ್ನ ತಂದರು. ಹಣ್ಣು ಇರಲಿಲ್ಲ, ಖಾಲಿ ಇತ್ತು. ಹಾಗಾಗಿ ತೊಗೊಂಬರ್ರಿ ಅಂತ ಹೇಳಿದ್ದೆ. ಅವ್ರಿಗೆ ಓವರ್ ನೈಟ್ ಓಟ್ಸ್ ಏನಾದರೂ ಕೊಟ್ಟರೆ ಅದ್ರೊಳಗೆ ಹಣ್ಣು ಹಾಕಿದ್ರೆ ಟೇಸ್ಟ್ ಆಗುತ್ತೆ ಅದು, ಇಲ್ಲಾಂದ್ರೆ ಅಷ್ಟು ತಿನ್ನೋಕ್ಕಾಗೋದಿಲ್ಲ. ಹಾಗಾಗಿ ಇವೆರಡು ಹಣ್ಣನ್ನು ಜಾಸ್ತಿ ನಾನು ಅದ್ರೊಳಗೆ ಹಾಕಿ ಕೊಡೋದು. ಇಲ್ಲ ದಾಳಂಬ್ರಿ ಹಣ್ಣು ಇದ್ದರೆ ದಾಳಂಬ್ರಿ ಹಣ್ಣು ಥರ ಹಾಕಿರ್ತೀನಿ. ಆದರೆ ಜಾಸ್ತಿ ಕೊಡೋದು ನಾನು ಇವು ಏಲಕ್ಕಿ ಬಾಳೆಹಣ್ಣು, ಆ್ಯಪಲ್ ಕೊಟ್ಟಿರ್ತೀನಿ. ನಮ್ಮ ಮನ್ವಿತಿಗೆ ಹಣ್ಣುಗಳು ಬೇಕು, ಆದರೆ ನಮ್ಮ ತನು ತಿನ್ನೋದು ಕಡಿಮೆ ರೀ ಹಣ್ಣನ್ನು. ಅವರು ಏನು ಕೇಳ್ತಾರೋ ಅದನ್ನ ಕೇಳ್ತೀನಿ, ಹೇಳ್ತೀನಿ, ಆಗಿಂದಾಗ ತಂದು ಕೊಟ್ಟು ಹೋಗ್ತಾರೆ ಅವರು. ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದರು, ಯಾಕಂದ್ರೆ ಟೈಮ್ ಇರಲಿಲ್ಲ, ಬಂದಿದ್ದೆ ಲೇಟು. ಊಟ ಮಾಡಿ ಮತ್ತೆ ಹೊರಗಡೆ ಹೋಗಿ ಇದನ್ನೆಲ್ಲ ತೊಗೊಂಡು ಬಂದರೆ ಗಿರಣಿಗೆ ಇನ್ನೊಂದು ದಿವ್ಸ ಹೋಗ್ತೀನಿ ಅಂತಂದರು. ನಾನು ಇನ್ನೂ ಗೋಧಿ ಹಸು ಮಾಡೋದಾಗಿದ್ದಿಲ್ಲ, ಅವು ಭಾಳ ನುಸಿಯಾಗಿ ಹಿಟ್ಟು ಹಿಟ್ಟಾಗ್ಬಿಟ್ಟವ್ರಿ, ಭಾಳ ಸ್ವಚ್ಛ ಮಾಡ್ಬೇಕು ಅದನ್ನ. ಹಾಗಾಗಿ ಇವನ್ನೆಲ್ಲ ಇಷ್ಟ ತಂದು ಕೊಟ್ರು ಇವತ್ತಿಗೆ.
5:30 ಐತೆ ಟೈಮ್ ಕರೆಕ್ಟ್. ಬಂದು ಸ್ವಲ್ಪ ಹೊತ್ತು ಕಿರಿಕಿರಿ ಮಾಡ್ದೆ. ಅವ್ನಿಗೆ ಸ್ವಲ್ಪ ಜ್ವರ ಬರಾಕತ್ತವ ರೀ ಬಿಟ್ಟು ಬಿಟ್ಟು. ಹಂಗೆ ಹಲ್ಲು ಒಂದು ಬೀಳಾಕತ್ತೈತಿ, ಅದೊಂದು ನೋವು. ಬಾಯಾಗ ಒಂದು ಸೈಡ್ ಅದು ಗುಳ್ಳೆ ಆಗೈತೆ ರೀ, ಹೀಟಿನ ಗುಳ್ಳೆ. ಹಾಗಾಗಿ ಅದಕ್ಕೆ ಏನು ತಿನ್ನೋಕೆ ಆಗವಲ್ದು. ಬಾಕ್ಸ್ ಇಷ್ಟು ಹಾಗೆ ತಂದಾನೆ ಚಪಾತಿ ಪಲ್ಯ ತೋರಿಸ್ತೀನಿ, ಎತ್ತಿಟ್ಟೀನಿ ರೀ. ಏನಂದ್ರೆ ಏನು ತಿಂದಿಲ್ಲ. ಫಸ್ಟ್ ಟೈಮ್ ಅವ್ನು ಹಿಂಗತೆ ಬಿಟ್ಕೊಂಬಂದಿದ್ದೆ ಎಲ್ಲನ. ಅಷ್ಟು ನೋವಾಗೈತೆ ಅವ್ನಿಗೆ. ಯಾವ ಕಡೆ ತಿನ್ನೋಕ್ಕೂ ದಾರಿ ಇಲ್ಲ. ಒಂದು ಕಡೆ ಗುಳ್ಳೆ ಆಗೈತಿ, ಒಂದು ಕಡೆ ಹಲ್ಲು ಬೀಳಾಕತ್ತೈತೆ ರೀ. ಆ ನೋವು ಆ ನೋವು. ಆಮೇಲೆ ಅದು ಸ್ವಲ್ಪ ಆವಾಗವಾಗ ಒಂಚೂರು ಜ್ವರ ಮೈ ಬಿಸಿಯಾಗದ ಹಂಗೆ ಆತೈತಿ. ಹಾಗಾಗಿ ಹಠ ಮಾಡಿದ್ರೆ ಮನ್ಯಾಗ ಊಟ ಮಾಡೋಕೆ. ಹಾಗಾಗಿ ಇಡ್ಲಿ ತಿಂತಾನಂತೇಳಿ ಅವ್ರ ಪಪ್ಪಗೆ ಇಡ್ಲಿ ತರಿಸಿದೆ. ಅದನ್ನ ತಿನ್ನಲಿಲ್ಲ ರೀ, ಹೋಗಿ ಮಲ್ಕೊಂಡ. ಒಂದು ಅರ್ಧ ತಿಂದು ನಮ್ಮ ತನು ಆಟ ಆಡ್ಕೋತ ಟವಲ್ ಜೊತೆಗೆ ಅಲ್ಲೇ ಮಲ್ಕೊಂಡಿದ್ದಾಗಲೇ. ಇಷ್ಟನೇ ಈಗ ಇದ್ರಾಗ ಹಾಕಿಟ್ರೆ ಕೆಡೋದಿಲ್ಲ, ಹಣ್ಣು ಹಾಳೆಗೆ ಇಟ್ಬಿಟ್ರೆ ಕೆಡ್ತಾವೆ ರೀ. ಹಾಗಾಗಿ ನಾ ಇದನ್ನು ಅಲ್ಲಿ ಇಟ್ಟಿರಲ್ಲ, ಅಡ್ಗೆ ಮನೆಗೆ ಇಟ್ಟಿರಲ್ಲ, ಇಲ್ಲೇ ಇಟ್ಟಿರ್ತೀನಿ ಸೋಫಾದ ಮೇಲೆ. ಯಾಕಂದ್ರೆ ಫ್ಯಾನ್ಗಳು ಎನಿ ಟೈಮ್ ಆನ್ ಇರ್ತದೆ ನಮ್ದು ಫ್ಯಾನ್, ಅದ್ರ ಗಾಳಿಗೆ ಕೆಡೋ ಚಾನ್ಸ್ ಇರೋದಿಲ್ಲ ರೀ ಅವು, ಹಾಗೆ ಇರ್ತಾವೆ ಫ್ರೆಶ್ಶಾಗಿ. ಹಾಗಾಗಿ ಇಲ್ಲೇ ಇಡ್ತೀನಿ ಹಣ್ಣಿನ ಬುಟ್ಟಿನ.